I am the principal of uh, NITTE Institute of Professional Education. As a part of today's uh, press meet, here we have a uh, renowned chartered accountant and MSME startup mentor, business coach CISS Naik. We have uh, Rotarian Baskar Rai Katta, who is the president of Rotary Club of Mangalore Central, Rotarian Vikas. Uh, who is the secretary of uh, Rotary Club of Mangalore Central? Satish Mabin, who is a district resource person, PM FME, and uh, Dr. Pradeepa K.S., assistant professor at NIT Institute of Professional Education, and uh, Ms. Rashmi Hegde, who is the assistant professor at NIT Institute of Professional Education. So, we are organizing NIT Institute of Professional Education in association. विद अटल इंक्यूबेशन सेंटर एंड सूती ट्रस्ट पुतुर एंड रोटरी क्लब ऑफ मैक्लॉर सेंटर इज ऑर्गेनाइजिंग अ टू डे अंतर्प्राणशिप डेवलपमेंट प्रोग्राम एमएसएमई एंड स्टार्टअप बूट कैंप 2025 उद्यमी नहीं सीधे अंतिकार्यन अंदरे अक्लम्पिश द गोल्ड रूल अंतर्प्राणशिप ये प्रोग्राम अन्ना 15 मध्य 16th डिसेंबर 2025 नम निट्टे इंस्टिट्यूट ऑफ प्रोफेशनल एजुकेशन पडिल कैंपस ಅಲ್ಲಿ ಮಾಡ್ತಾ ಇದ್ದೇವೆ ಇದು ಎರಡು ದಿನದ ವರ್ಕ್ಶಾಪ್ ನಮ್ಮ ಇನ್ಸ್ಟಿಟ್ಯೂಟ್ ಇದು ವಿಷಯ ಹೇಳ್ತೇನೆ ಮತ್ತೆ ಸರ್ ಎಸ್ಎಸ್ ನಾಯಕ್ ಸರ್ ಐ ಐ ವೆಲ್ಕಮ್ ಆಲ್ ದಿ मेंबर्स ऑफ द मीडिया फॉर टुडेस प्रेस मीट नम इंस्टिट्यूट इस विषय हेते ने मते एसएस नायक सर विल टॉक अबाउट द टू डेज प्रोग्राम इन ब्रीफ निट्टे इंस्टिट्यूट ऑफ प्रोफेशनल एजुकेशन ಈ ಇನ್ಸ್ಟಿಟ್ಯೂಟ್ ಇಸ್ ಅ ಕಾನ್ಸ್ಟಿಟ್ಯೂಟ್ ಯೂನಿಟ್ ಆಫ್ ನಿಟ್ಟೆ ಡೀಪ್ ಟು ಯೂನಿವರ್ಸಿಟಿ ನಮ್ಮ ಸಂಸ್ಥೆಯಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಇನ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಉದ್ಯಮ ಮಾಡಲಿ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮೂರು ಸ್ಪೆಷಲೈಸೇಷನ್ ಅಲ್ಲಿ ನಾವು ಕೊಡ್ತಾ ಇದ್ದೇವೆ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಸರ್ವಿಸಸ್ ಅಂಡ್ ಇನ್ಶೂರೆನ್ಸ್ ಇಂಟರ್ ನ್ಯಾಷನಲ್ ಬಿಸ್ನೆಸ್ ಮತ್ತೆ ಬಿಸ್ನೆಸ್ ಅನಾಲಿಟಿಕ್ಸ್ ಮತ್ತೆ ನಾವು ಬಿ ಸಿ ಎ ಪ್ರೋಗ್ರಾಮ್

ಸರ್ಟಿಫಿಕೇಟ್ ಸೆಕೆಂಡ್ ಇಯರ್ ಡಿಪ್ಲೊಮಾ ಥರ್ಡ್ ಇಯರ್ ಅಲ್ಲಿ ಎಕ್ಸಿಟ್ ಮಾಡೋದಿದ್ರೆ ಡಿಗ್ರಿ ಫೋರ್ ಅಲ್ಲಿ ಎಕ್ಸಿಟ್ ಮಾಡೋದಿದ್ರೆ ಆನರ್ಸ್ ಮೊದಲಿನಾಗಿ ಪಿ ಜಿ ಮಾಡಬೇಕಂತಲ್ಲ ಇಲ್ಲ ಪಿ ಎಚ್ ಡಿ ಮಾಡಬೇಕಿದ್ರೆ ಡಿರೆಕ್ಟ್ಲಿ ಹಾನರ್ಸ್ ಮಾಡಿ ಪಿ ಎಚ್ ಡಿನೂ ರಿಜಿಸ್ಟರ್ ಮಾಡಬಹುದು ಅಂದ್ರೆ ಇಪ್ಪತ್ತೊಂದು ವರ್ಷದಲ್ಲಿ ಗ್ರಾಜ್ಯುಯೇಷನ್ ಮುಗಿಸಿದ್ರೆ ಇಪ್ಪತ್ತೈದನೇ ವರ್ಷದಲ್ಲಿ ಪಿ ಎಚ್ ಡಿ ಆಗಿರ್ತದೆ ವಿಚ್ ಇಸ್ ದ ಹೈಯೆಸ್ಟ್ ಅಕಾಡೆಮಿಕ್ ಕ್ವಾಲಿಫಿಕೇಶನ್ ನೆಟ್ ಯೂನಿವರ್ಸಿಟಿ ನಮ್ಮ ಯೂನಿವರ್ಸಿಟಿ ನ್ಯಾಕ್ ಎ ಪ್ಲಸ್ ಗ್ರೇಡ್ ಕಮಿಂಗ್ ಟು ದ ಕ್ವಾಲಿಟಿ ಅಬೌಟ್ ಅವರ್ ಯೂನಿವರ್ಸಿಟಿ ನ್ಯಾಕ್ ಎ ಪ್ಲಸ್ ಗ್ರೇಡ್ ಆಗಿದೆ ಅಂಡ್ ಇಸ್ ರೆಕಗ್ನೈಸ್ ಫಾರ್ ಅಕಾಡೆಮಿಕ್ ಎಕ್ಸಲೆನ್ಸ್ ಅಂಡ್ ಗ್ಲೋಬಲ್ ಇಂಪ್ಯಾಕ್ಟ್ It is also ranked among the top 100 in NIRF ranking and placed in top 600 in the QS world ranking in the year uh, 2025. So this is the brief about our uh, university and the institute. Now I request uh, CASS9 sir to speak about uh, the two days uh, startup camp 2025. ಪ್ರಪ್ರಥಮವಾಗಿ ನಾನು ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದು ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ ಯಾಕಂದರೆ ನಾವು ಸೆಪ್ಟೆಂಬರ್ ಇಪ್ಪತ್ತರಂದು ಒಂದು ದೊಡ್ಡ ಕಾರ್ಯಕ್ರಮ ಎಂ ಪಿ ಸಿ ಲಾಟ್ರಿ ಎಮ್ ಎಸ್ ಎಮ್ ಇ ಕಾನ್ಚವ್ ಇನ್ ದ ಹಿಸ್ಟ್ರಿ ಆಫ್ ರಾಟ್ರಿ ಇಂಟರ್ನ್ಯಾಷನಲ್ ಇಡೀ ದೇಶ ವಿದೇಶಗಳಲ್ಲಿ ಪ್ರಪ್ರಥಮ ಬಾರಿಗೆ ಎಮ್ ಎಸ್ ಎಮ್ ಇ ಕಾನ್ಸರ್ವ್ ರಾಟರಿ ಎಮ್ ಪಿ ಸಿ ನಾವು ಮಾಡಿದ್ದೇವೆ ರೆಡ್ ಕ್ರಾಸ್ ಹಾಲಲ್ಲಿ ಅದಕ್ಕೆ ನಿಮ್ಮ ಎಲ್ಲ ಒಂದು ಉತ್ತಮ ಒಂದು ಸ್ಪಂದನೆಯಿಂದ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ನಮ್ಮ ರಿಜಿಸ್ಟ್ರೇಷನ್ ಜಾಸ್ತಿ ಆಗಿ ಹಾಲ್ನಲ್ಲಿ ಇನಾಗರಲ್ನಲ್ಲಿ ನಮ್ಮ ಸ್ಪೀಕರ್ ಯುಟಿ ಖಾದರ್ ಅವರು ಬರುವಾಗಲೇ ಹಾಲ್ ಫುಲ್ ಆಗಿ ಮತ್ತು ಎಕ್ಸ್ಟ್ರಾ ಚೇರ್ ಹಾಕಿದೆ ಅಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದವರಿಗೆ ಕಾರಣ ಕಾರಣಭೀತ ಕಾರಣೀಭೂತರು ನೀವೆಲ್ಲ ಪತ್ರಕರ್ತರು ಹಾಗೂ ಮಾಧ್ಯಮ ಮಿತ್ರರು ನಮಗೆ ತುಂಬ ಒಂದು ಒಳ್ಳೆಯ ಪಬ್ಲಿಸಿಟಿ ಕೊಟ್ಟಿದ್ದಾರೆ ಅದರಿಂದಾಗಿ ತುಂಬ ಉದ್ಯಮ ಮಾಡುವವರಿಗೆ ಕೂಡ ತುಂಬ ಹೆಲ್ಪ್ ಆಗಿದೆ ಮತ್ತು ಅನೇಕ ಒಂದು ಉತ್ಕೃಷ್ಟ ಎಮ್ ಎಸ್ ಎಂ ಬಿಗಳಿಗೆ ಪ್ರಶಸ್ತಿ ಪ್ರದಾನ ಕೂಡ ಆಗಿದೆ ಅವರಿಗೆ ಕೂಡ ತುಂಬ ಒಂದು ಮೈಲೇಜ್ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಿಮಗೆಲ್ಲರಿಗೂ ಅದರ ಪ್ರಯುಕ್ತ ಒಂದು ಅಭಿನಂದನೆಯನ್ನು ಹೇಳ್ತೇನೆ ಕೃತಜ್ಞತೆಯನ್ನು ಹೇಳ್ತೇನೆ ಈಗ ಇದು ಎಂಟರ್ಪ್ರನರ್ಶಿಪ್ ಪ್ರೋಗ್ರಾಮ್ ನಾವು ಯಾಕೆ ಮಾಡೋದಂದ್ರೆ ಈಗ ನಮ್ಮ ದೇಶದಲ್ಲಿ ಎಂ ಎಸ್ ಎಂಇ ಪರಿಸರ ವ್ಯವಸ್ಥೆ ಇರ್ಬೋದು ಬ್ಯಾಂಕಿಂಗ್ ಪರಿಸರ ವ್ಯವಸ್ಥೆ ಇರ್ಬೋದು ಟ್ಯಾಕ್ಸ್ ಪರಿಸರ ವ್ಯವಸ್ಥೆ ಇರ್ಬೋದು ಇದೆಲ್ಲ ನಮ್ಮ ಒಂದು ಉದ್ಯಮವನ್ನು ಪ್ರಾರಂಭಿಸಲಿಕ್ಕೆ ಅಥವಾ ಈಗಾಗಲೇ ಉದ್ಯಮ ಇದ್ದವರಿಗೆ ಸ್ಕೇಲ್ ಅಪ್ ಮಾಡಲಿಕ್ಕೆ ಒಂದು ಪೂರಕ ವಾತಾವರಣವಾಗಿ ಬಂದಿದೆ ಹತ್ತು ಕೋಟಿ ವರೆಗೆ ವಿತೌಟ್ ಲೋನ್ ಕೊಡುವ ಕೂಡ ಸ್ಕೀಮ್ ಉಂಟು ಬ್ಯಾಂಕಿನಿಂದ ನಮ್ಮ ದೇಶದ ಜಿ ಡಿ ಪಿಗೆ ಮೂವತ್ತು ಪರ್ಸೆಂಟ್ ಎಂ ಎಸ್ ಟೋಟಲ್ ಎಂ ಎಸ್ ನೈಂಟಿ ಸೆವೆನ್ ಪರ್ಸೆಂಟ್ ಜಾಸ್ತಿ ಮೈಕ್ರೋ ಖಾಲಿ ಎರಡು ಪರ್ಸೆಂಟ್ ಸ್ಮಾಲ್ ಒಂದು ಪರ್ಸೆಂಟ್ ಗಿಂತ ಹೆಚ್ಚು ಮೀಡಿಯಂ ಮತ್ತೆ ಮೂವತ್ತು ಕೋಟಿ ಜನರಿಗೆ ಉದ್ಯೋಗವನ್ನು ಹೊಂದ ಕೊಡುವಂತಹ ಒಂದು ಕ್ಷೇತ್ರ ಇದ್ರೆ ಎಂಎಸ್ ಎಂಇ ಅದಲ್ಲದೆ ನಲವತ್ತೆಂಟು ಪರ್ಸೆಂಟ್ ಅಷ್ಟು ರಫ್ತು ಅದು ಕೂಡ ನಮ್ಮ ಎಂ ಎಸ್ ಎಂಇ ವಲಯದಿಂದ ಬರ್ತಾ ಇತ್ತು ಬಹಳ ಒಂದು ಹೆಮ್ಮೆ ನಮ್ಮ ಇಲ್ಲಿ ಯುವ ಜನರು ಈಗ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ತಾರೆ ಯು ಶುಡ್ ಬಿಕಮ್ ಜಾಬ್ ಪ್ರೊವೈಡರ್ ನಾಟ್ ಜಾಬ್ ಸೀಕರ್ ಅಂತ ಎಲ್ಲ ಬೆಂಗಳೂರಿಗೆ ಅಲ್ಲಿ ಇಲ್ಲಿ ವಿದೇಶಕ್ಕೆ ಹೋಗಿ ಸಣ್ಣ ಸಣ್ಣ ಮೊತ್ತಕ್ಕೆ ದುಡಿಯುವ ಬದಲಿಗೆ ಇಲ್ಲಿಯೇ ಅವರು ತಮ್ಮ ಸ್ವತಃ ಉದ್ಯಮ ಏನು ವ್ಯಾಪಾರ ಮಾಡಬಹುದು ಸೇವಾ ವಲಯದಲ್ಲಿ ಮಾಡಬಹುದು ಅದೇ ರೀತಿ ಇಂಡಸ್ಟ್ರಿ ಕೂಡ ಮಾಡಬಹುದು ಯಾವ್ದು ಮಾಡೋದಿದ್ರೆ ಅನೇಕ ಸ್ಕೀಮ್ಸ್ ಎಲ್ಲ ಉಂಟು ನಮ್ಗೆ ತುಂಬಾ ಜನರಿಗೆ ಅದು ತಿಳಿದಿಲ್ಲ ಆ ಸ್ಕೀಮ್ಸ್ ಗಳ ಬಗ್ಗೆ ಮತ್ತೆ ಹೆಚ್ಚು ಜನರಿಗೆ ಸಿವಿಲ್ ಪ್ರಾಬ್ಲಮ್ ಇದು ಇದೆ ಸಿವಿಲ್ ಸರಿ ಇಲ್ಲದಿದ್ರೆ ಯಾರಿಗೂ ಲೋನ್ ಸಿಗುದಿಲ್ಲ ಸಿವಿಲ್ ವ್ಯವಸ್ಥೆ ಬಗ್ಗೆ ಒಂದು ಒಳ್ಳೆ ಟಾಪಿಕ್ ಇದ್ದೇವೆ ಮತ್ತೆ ನಮ್ಮ ಪ್ರಧಾನ ಮಂತ್ರಿಯವರ ಕನಸು ನಮ್ಮ ಈ ಹಪ್ಪಳ ಸಣ್ಣಿಗೆ ಸಣ್ಣ ಸಣ್ಣ ಒಂದು ಫುಡ್ ಪ್ರಾಡಕ್ಟ್ಸ್ ಎಲ್ಲ ಮಾಡುವವರಿಗೆ ಕೂಡ ಒಂದು ಉತ್ತಮ ವಾತಾವರಣ ಕಳಿಸಲಿಕ್ಕೆ ಅವರಿಗೆ ಒಳ್ಳೆ ಪ್ಯಾಕಿಂಗ್ ಮಾಡುದು ಅಥವಾ ಒಂದು ಮಾರ್ಕೆಟಿಂಗ್ ಮಾಡಲಿಕ್ಕೆ ಪಿ ಎಂ ಎಂ ಸ್ಕೀಮ್ ಅದರ ರಿಸೋರ್ಸ್ ಪರ್ಸನ್ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ಸತೀಶ್ ಮಾಮೇಲ್ ಅವರು ಕೂಡ ನಮ್ಮವರಿಗೆ ಅವರು ಕೂಡ ಒಂದು ಸೆಷನ್ ತೆಕ್ಕೊಳ್ತಾರೆ ಸೊ ಹಾಗೆ ಇದು ಎಂಟು ಸೆಷನ್ ಎರಡು ದಿನ ನಾವು ಮಾಡ್ತಾ ಇದ್ದೇವೆ ಇದು ಬಹಳ ಒಂದು ನಮಗೆ ಹೆಮ್ಮೆ ಅಂತ ಹೇಳಿದ್ರೆ ಹೆಚ್ಚಿನ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಏನಂದ್ರೆ ಕ್ಲಾಸ್ ರೂಮ್ ನಾಲ್ಕು ಗೋಡೆಯಲ್ಲಿ ಪಾಠ ಮಾಡಿ ಮಕ್ಕಳಿಗೆ ಹೊರಗು ಬಿಡ್ತಾರೆ ಅವರಿಗೆ ಮತ್ತೆ ನಮ್ಮ ದೇಶ ವಿದೇಶಗಳಲ್ಲಿ ಏನಾಗ್ತದೆ ಅಂತ ಗೊತ್ತಿರುವುದಿಲ್ಲ ನಮ್ಮ ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಪ್ರೊಫೆಷನಲ್ ಎಜುಕೇಷನ್ ಬಹಳ ಒಂದು ಹೆಮ್ಮೆಯ ಒಂದು ಸಂಸ್ಥೆ ಅವರು ಈ ಒಂದು ಇಡಿ ಪಿ ಪ್ರೋಗ್ರಾಂ ಮಾಡಿ ಮಕ್ಕಳಲ್ಲಿ ಕೂಡ ಅದೇ ರೀತಿ ಬೇರೆ ಬೇರೆ ಉದ್ಯಮಿಗಳಿಗೆ ಈ ಪೂರಕ ವಾತಾವರಣದ ಬಗ್ಗೆ ಒಂದು ತಿಳಿ ಹೇಳುವ ಎರಡು ದಿನದ ಕಾರ್ಯಕ್ರಮ ಅದಕ್ಕೆ ರಟೆಲ್ ಇನ್ಕ್ಯುಬೇಷನ್ ಸೆಂಟರ್ ನಿಟ್ಟೆ ನೀತಿ ಆಯೋಗದವರು ನೂರು ಕಡೆಯಲ್ಲಿ ದೇಶದಾದ್ಯಂತ ಸ್ಟಾರ್ಟ್ಅಪ್ಗಳಿಗೆ ಉತ್ತೇಜನ ನೀಡಲಿಕ್ಕೆ ಇನ್ಕ್ಯುಬೇಷನ್ ಸೆಂಟರ್ ಅಂತ ಮಾಡಿದ್ದಾರೆ ನಿತ್ಯ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಪ್ರಥಮ ಅಟಲ್ ಇನ್ಯೂಬೇಷನ್ ನಿದ್ದೆ ಅದರ ಒಂದು ಡಾಕ್ಟರ್ ಎ ಪಿ ಆಚಾರ್ ಅಂತ ಅದರ ಒಂದು ಸಿಇಒ ಅವರು ಕೂಡ ಇದರೊಟ್ಟಿಗೆ ಸಹಭಾಗ ಮಾಡ್ತಾರೆ ಯಾರಾದರೂ ಸ್ಟಾರ್ಟ್ಅಪ್ ಮಾಡುವುದ್ರೆ ಯಾರಾದ್ರೂ ಎಂ ಎಸ್ ಎಂಇ ಪ್ರಾರಂಭ ಮಾಡೋದಿದ್ರೆ ಈಗಾಗಲೇ ಇದ್ದವರು ಸ್ಕೇಲ್ ಅಪ್ ಮಾಡೋದಿದ್ರೆ ಅವರಿಗೆ ಎಂಟು ಸೆಷನ್ ಅದರಲ್ಲಿ ಮಾರ್ಗದರ್ಶನ ಮಾಡ್ತೇವೆ ಮತ್ತೆ ಇದಕ್ಕೆ ರಿಜಿಸ್ಟ್ರೇಷನ್ಗೆ ಸ್ಮಾಲ್ ಫೈವ್ ಹಂಡ್ರೆಡ್ ರುಪೀಸ್ ಅಂದರೆ ಒಂದು ಸೀರಿಯಸ್ನೆಸ್ ಮಾತ್ರ ಹೆಚ್ಚಿನ ಒಂದು ಮೊತ್ತವನ್ನು ಹಾಲ್ ಇರ್ಬೋದು ಎಲ್ ಇ ಡಿ ಇರ್ಬೋದು ಆಹಾರ ವ್ಯವಸ್ಥೆ ಇರ್ಬೋದು ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಆಫ್ನಲ್ ಎಜುಕೇಶನ್ ಅವರು ಕೊಡ್ತಾರೆ ರೋಟರಿ ಕ್ಲಬ್ ಆಫ್ ಮ್ಯಾಂಗ್ಳೂರ್ ಸೆಂಟ್ರಲ್ ನಮ್ಮ ಭಾಸ್ಕರ್ ರೈ ಅವರು ಅವರ ನೇತೃತ್ವದಲ್ಲಿ ವಿಕಾಸ್ ಅಂತ ಕೂಡ ಅವರ ಒಂದು ಸಹಭಾಗಿಗಳಾಗಿದ್ದಾರೆ ಎಂ ಎಸ್ ಎಂಇಿಗೆ ಕೂಡ ತುಂಬಾ ಉತ್ತೇಜನ ಕೊಡ್ತಾ ಇದ್ದಾರೆ ಹಾಗೆ ಸುದ್ದಿ ಮಾಹಿತಿ ಟ್ರಸ್ಟ್ ಅವರು ಕೂಡ ಅರಿವು ಕೇಂದ್ರದ ಮುಖಾಂತರ ಬೆಳ್ತಂಗಡಿ ಸುಳ್ಯ ಪುತ್ತೂರು ಬಂಟ್ವಾಳ ಅಲ್ಲಿಲ್ಲೆಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಯುವ ಅವರಿಗೆ ತಲುಪಿ ಅವರು ಕೂಡ ಉತ್ತೇಜನ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮ ಹಾಗೆ ಎಂಟು ಒಂದು ರೋಡ್ ಮ್ಯಾಪ್ ಫಾರ್ ನ್ಯೂ ಎಂಟರ್ಪ್ರನರ್ಸ್ ಕ್ರಿಯೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಅದು ನಾನು ತಿಳ್ಕೊಳ್ಳೋದು ಸಿ ಎಸ್ ಎಸ್ ನಾಯಕ ಡಾಕ್ಟರ್ ಜೆ ಆಚಾರ್ಯ ಇನ್ಕ್ಯುಬೇಷನ್ ಸಪೋರ್ಟ್ ಫಾರ್ ಸ್ಟಾರ್ಟ್ಅಪ್ಸ್ ಫಂಡಿಂಗ್ ಆಪ್ಷನ್ಸ್ ಫಾರ್ ಸ್ಟಾರ್ಟ್ಅಪ್ಸ್ ಎ ಪ್ರತೀಕ್ಷಾ ಬೈ ಫಾರ್ಮ್ ಬೆಂಗಳೂರು ಫಂಡಿಂಗ್ ಆಪ್ಷನ್ಸ್ ಫಾರ್ ಎಂ ಎಸ್ ಎಂ ಸ್ಕೀಮ್ಸ್ ಆ್ಯಂಡ್ ಸಬ್ಸಿಡಿಸ್ ಸಿ ಎಸ್ ಎಂಕೇಟರ್ಸ್ ನಾಯಕ್ ಫ್ರಾಮ್ ಬೆಂಗಳೂರು ಅದೇ ರೀತಿ ಸಪೋರ್ಟ್ ಫಾರ್ ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಎಂಟರ್ಪ್ರೈಸಸ್ ಮಿಸ್ಟರ್ ಸತೀಶ್ ಮಾಮೇಲ್ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ ಪಿ ಎಂ ಎಫ್ ಎಂಇ ಸ್ಕೀಮ್ ಅದೇ ರೀತಿ ಡಾಕ್ಟರ್ ಬಿ ಮಂಜು ನಾಯ್ಕ್ ಪ್ರೊಫೆಸರ್ ಆ್ಯಂಡ್ ಹೆಡ್ ಡಿಪಾರ್ಟ್ಮೆಂಟ್ ಆಫ್ ಫಿಶ್ ಪ್ರೊಸೆಸಿಂಗ್ ಟೆಕ್ನಾಲಜಿ ಕಾಲೇಜ್ ಆಫ್ ಫಿಶರೀಸ್ ಬೆಂಗಳೂರು ಅವರು ಸೆಟ್ಟಿಂಗ್ ಅಪ್ ಆಫ್ ಯೂನಿಟ್ಸ್ ಫಾರ್ ವ್ಯಾಲ್ಯೂ ಅಡಿಷನ್ ಇನ್ ಫಿಶರೀಸ್ ಪ್ರಾಡಕ್ಟ್ಸ್ ಅದಕ್ಕೂ ಕೂಡ ತುಂಬ ಅವಕಾಶಗಳಿವೆ ಅಂಟ್ರಿಯಾ ಗೊಮ್ಸಾರ್ವೀಸ್ ಅಂತ ಅವರು ಮಾರ್ಕೆಟ್ ಬರ್ಡ್ ಅದರ ಫೌಂಡರ್ ಅವರು ಬ್ರ್ಯಾಂಡಿಂಗ್ ಆ್ಯಂಡ್ ಮಾರ್ಕೆಟಿಂಗ್ ಬಗ್ಗೆ ಹೇಳ್ತಾರೆ ಹೆಚ್ಚಿನವರ ಪ್ರಾಬ್ಲಮ್ ಎಂದರೂ ಉತ್ಪನ್ನ ಉಂಟು ಮಾರುಕಟ್ಟೆ ಹೇಗೆ ಮಾಡೋದು ಬ್ರ್ಯಾಂಡ್ ಹೇಗೆ ಮಾಡೋದು ಪ್ರಾಬ್ಲಮ್ ಅದರ ಬಗ್ಗೆ ಕೂಡ ಉಂಟು ಮತ್ತೆ ವಸಂತ ಶೆಟ್ಟಿ ಅಂತ ಇಲ್ಲಿ ಫಾರ್ಮರ್ ರೀಜನಲ್ ಹೆಡ್ ಕೆನರಾ ಬ್ಯಾಂಕ್ ಅವರು ಬಹಳ ಒಂದು ನಿಪುಣರು ಇದರಲ್ಲಿ ಸಿವಿಲ್ ಸ್ಕೋರ್ ಬಗ್ಗೆ ಹೇಗೆ ಸಿವಿಲ್ ಸ್ಕೋರ್ ಒಳ್ಳೆ ರೀತಿಯಲ್ಲಿ ಮಾಡೋದು ಆಳನ್ನು ಹೇಗೆ ಸರಿ ಮಾಡೋದು ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ ಆಮೇಲೆ ಇದು ಪೆನಲ್ ಡಿಸ್ಕಷನ್ ಏನ್ ಬೇಕಾದ ಬೇಕಾದ್ರೂ ಕೇಳಿ ಅದಕ್ಕೆ ಆನ್ಸರ್ ಇಡುವಂತ ಒಂದು ನಾಲ್ಕು ಜನ ಪೆನಲಿಸ್ಟ್ ಅದನ್ನು ಕೂಡ ನಾವು ಹೇಳಿದ್ದೇವೆ ಈ ಕಾರ್ಯಕ್ರಮಕ್ಕೆ ಒಂದು ಅತಿ ಹೆಚ್ಚಿನ ಒಂದು ಏನಂತ ಪ್ರಚಾರ ನೀಡಿ ನಮ್ಮ ಎರಡೂ ಜಿಲ್ಲೆಗಳಿಂದ ಹಾಗೂ ಕಾಸರಗೋಡು ಜಿಲ್ಲೆಯಿಂದ ಅತಿ ಹೆಚ್ಚಿನ ಉದ್ಯಮಿಗಳು ಮತ್ತೆ ಬಡ್ಡಿಂಗ್ ಎಂಟರ್ಪ್ರನರ್ಸ್ ಸ್ಟೂಡೆಂಟ್ಸ್ ಅಕಾಡೆಮಿಷಿಯನ್ಸ್ ಇವರೆಲ್ಲ ಇದರಲ್ಲಿ ಭಾಗವಹಿಸಲಿಕ್ಕೆ ನೀವು ಒಂದು ಅನುವು ಮಾಡಿಕೊಡುವಂತ ನನ್ನ ಒಂದು ಕಳಕಳಿಯ ವಿನಂತಿ ಹಾಗೂ ಈ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಕೂಡ ಇದರೊಟ್ಟಿಗೆ ನಾವು ಲಗತ್ತಿಸಿದ್ದೇವೆ ಕೇವಲ ಐನೂರು ರೂಪಾಯಿ ಮಾತ್ರ ಇದಕ್ಕೆ ನಾವು ಪರ್ ಹೆಡ್ ಐದು ಸಾವಿರಕ್ಕಿಂತ ಹೆಚ್ಚು ಖರ್ಚು ಮಾಡ್ತಾ ಇದ್ದೇವೆ ಇದರ ಒಂದು ಉದ್ದೇಶ ಏನಂದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಉದ್ಯಮಿಗಳು ನಮ್ಮ ಒಂದು ಕೋಸ್ಟಲ್ ಕರ್ನಾಟಕದಲ್ಲಿ ಹೊಮ್ಮಬೇಕು ಅದರಿಂದ ನಮ್ಮ ಒಂದು ದೇಶದ ಒಂದು ಜಿ ಡಿ ಪಿಗೆ ಒಂದು ಕೊಡುಗೆ ಕೊಡಬೇಕಂತೇಳಿ ಒಂದು ಆಶಯದೊಂದಿಗೆ ನಾಲ್ಕು ಸಂಸ್ಥೆಗಳು ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಪ್ರೊಫೆಷನಲ್ ಎಜುಕೇಷನ್ ಅಟಲ್ ಇಂಟುಮೇಷನ್ ಸೆಂಟರ್ ನಿಟ್ಟೆ ಸುದ್ದಿ ಮಾಹಿತಿ ಟ್ರಸ್ಟ್ ಪುತ್ತೂರು ಹಾಗೂ ರೋಟರಿ ಕ್ಲಬ್ ಆಫ್ ಮ್ಯಾಂಗ್ಳೂರ್ ಸೆಂಟರ್ ಇವರ ಸಹಭಾಗಿತ್ವದಲ್ಲಿ ನಾವು ಮಾಡ್ತಾ ಇದ್ದೇವೆ ದಯವಿಟ್ಟು ನೀವು ಇದಕ್ಕೆ ಒಂದು ಅತಿ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ನೀವು ಕೂಡ ಇದು ಹದಿನೈದನೇ ತಾರೀಕು ಸೋಮವಾರ ಅದಕ್ಕೆ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅದೇ ಹದಿನಾರು ಗಂಟೆಗೆ ವ್ಯಾಲಿಡಿಟ್ರಿ ಅಮಿಷನ್ ಮತ್ತೆ ಎಲ್ಲ ಭಾಗವಹಿಸಿದವರಿಗೆ ಒಳ್ಳೆಯ ಒಂದು ಪ್ರಶಸ್ತಿ ಹಾಗೂ ತರಬೇತಿಯ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೂಡ ಅದರಿಂದ ಅವರಿಗೆ ಸಾಲ ಸೌಲಭ್ಯ ಸಿಗ್ಲಿಕ್ಕೆ ಕೂಡ ಅಥವಾ ಜವಾಬ್ದಾರಿ ಮುಂದೆ ಹೋಗಲಿಕ್ಕೆ ಕೂಡ ಅವರಿಗೆ ಅನುಕೂಲ ಆಗ್ತದೆ ಬೇರೆ ಕಂತು ನಿರುದ್ಯೋಗಿಗಳಾಗ್ತಾರೆ ಈ ಸಂದರ್ಭದಲ್ಲಿ ಈಗಾಗಲೇ ಮಾನ್ಯ ಎಸ್ ಎಸ್ ನಾಯಕ್ ಹೇಳಿದಂತೆ ಉದ್ಯೋಗ ಮತ್ತು ಉದ್ಯೋಗಕ್ಕೆ ಒಂದು ನಾವೊಂದು ಬೆಂಬಲ ಕೊಡಬೇಕು ಅದಕ್ಕೆ ಒಂದು ಪ್ರೋತ್ಸಾಹಕವಾಗಿ ನಾವು ನಿಲ್ಬೇಕೆಂಬ ದೃಷ್ಟಿಯಿಂದ ಎಲ್ಲಾ ಸಂಘ ಸಂಸ್ಥೆಗಳು ಈಗಾಗಲೇ ಹೇಳಿದ್ದಾರೆ ಅದರಲ್ಲಿ ರೋಟ್ರಿ ಕೂಡ ಜಾಯಿನ್ ಆಗಿದೆ ಬಹಳಷ್ಟು ಎಂ ಎಸ್ ಈಗಾಗಲೇ ಹೇಳಿದ್ರು ಆ ಒಂದು ನಾವು ಎಂ ಎಸ್ ಎಂಇ ಸ್ಟಾರ್ಟ್ಅಪ್ ಪ್ರೋಗ್ರಾಮು ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಮಾಡಿ ಅದು ಬಹಳಷ್ಟು ಜನರಿಗೆ ರೀಚ್ ಆಗಿದೆ ಎಸ್ ಎಸ್ ನಾಯಕರಿಗೆ ಎಲ್ಲೆಲ್ಲಿಂದ ಬ್ಯಾಂಗ್ಳೂರು ಕಡೆಯಿಂದ ಬೇರೆ ಔಟ್ ಆಫ್ ಸ್ಟೇಟ್ ಕೂಡ ಫೋನ್ ಬರ್ತಾರೆ ಸರಿ ಯಾವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಬಹುದು ಅಂತ ಹೇಳಿದ್ರೆ ತಮಗೆಲ್ಲರಿಗೂ ಗೊತ್ತಿರಬಹುದು ಬ್ಯಾಂಕಿಂಗ್ ಸಿಸ್ಟಮ್ ಅಂದ್ರೆ ನಾವು ಡೈರೆಕ್ಟ್ ಹೋದ್ರೆ ನಾವು ಹೋಗುದು ಅಪ್ ಟು ಮ್ಯಾನೇಜರ್ ಅವರಿಗೆ ಅಲ್ಲಿ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಫೆಸಿಲಿಟಿ ಹೇಳುದಿಲ್ಲ ಯಾಕಂತ ಹೇಳಿದ್ರೆ ಅವರಿಗೂ ಅದನ್ನು ಅಷ್ಟು ರೀಚ್ ಮಾಡಲಿಕ್ಕೆ ಆಗುದಿಲ್ಲ ಡೈರೆಕ್ಟ್ ಆಗಿ ಎಂ ಡಿ ಅದರ ಚೇರ್ಮನ್ ಅನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿ ಇಂತ ಹಲವಾರು ಬಂದ್ರೆ ನಮಗೆ ಬಹಳಷ್ಟು ಖುಷಿ ಆಗುತ್ತೆ ಬಹಳಷ್ಟು ಯಂಗ್ಸ್ಟರ್ಸ್ಟಾರ್ಟ್ಅಪ್ ಅಲ್ಲಿ ತೊಡಗಿಸಿಕೊಂಡಿದ್ದಾರೆ ಈ ನಿಟ್ಟಿನಲ್ಲಿ ನಮ್ಮ ಮುಂದುವರಿದ ಭಾಗ ಅಂತ ಹೇಳ್ಬೋದು ಈಗ ಓಕೆ ನಮ್ಮ ರಾಕರಿ ಕ್ಲಬ್ ಮ್ಯಾಂಗ್ಳೂರ್ ಸೆಂಟ್ರಲ್ ನ ವಕೇಶನಲ್ ಸರ್ವಿಸ್ ಅದರ ಡೈರೆಕ್ಟರ್ ಆಗಿ ಎಸ್ ಎಸ್ ನಾಯ್ಕರನ್ನು ನೇಮಿಸಿದ ನಂತರ ನಮಗೊಂದಿತ್ತು ಯಾವುದೇ ಒಂದು ಡೈರೆಕ್ಟರ್ ಆದ ಕಾರಣ ಅವರು ಯಾವ ಅವರ ಯಾವ ಫೀಲ್ಡ್ ಅಲ್ಲಿ ಹೋಗ್ತಾರೆ ಅದರಲ್ಲಿ ಒಂದು ಮುನ್ನಡೆ ಹೋಗ್ಬೇಕಂತ ಅದನ್ನು ಅವರು ಬಹಳಷ್ಟು ಒಂದು ಪವರ್ಫುಲ್ ಆಗಿ ಮಾಡಿ ತೋರಿಸಿದ್ದಾರೆ ಹೇಳಿದಾಗ ರಾಟ್ರಿ ಇಂಟರ್ ನ್ಯಾಷನಲ್ ರಾಟ್ರಿಯಲ್ಲಿ ದಿಸ್ ಇಸ್ ಫಸ್ಟ್ ಟೈಮ್ ಇನ್ ದಿ ಹಿಸ್ಟ್ರಿ ನಾವು ಮಾಡಿ ತೋರಿಸಿದ್ದೇವೆ ಅದರ ಮುಂದುವರಿದ ಭಾಗ ಅದೇ ರೀತಿ ನಮಗೆ ಕೂಡ ಜೊತೆಗೊಂಡಿದ್ದಾರೆ ಇದು